ಏನಾಗಿದೆ, ಈ ಫುಟ್ಪಾತ್ ಹೆಂಗೆ ಒತ್ತುವರಿ ಆಗ್ತಾ ಇದೆ ಅಂದ್ರೆ ಅಂಗಡಿಯವರಿಂದ ಒತ್ತುವರಿ ಆಗ್ತಾ ಇದೆ. ಈಗ ನಾನು ಅಂಗಡಿ ಇಟ್ಟಿದ್ದೀನಿ, ನನ್ನ ಅಂಗಡಿ ಯಾವ್ದಪ್ಪ ಅಂದ್ರೆ ಫರ್ನಿಚರ್ ಅಂಗಡಿ. ನಂದು ಚೇರು ಮಂಚ ಎಲ್ಲ ಆಚೆಗಿದೆ ಫುಟ್ಪಾತ್.
ಸರ್, ಆಮೇಲೆ ಮಿಲ್ಕ್ ಬೂತ್.
ಆಮೇಲೆ ಬರ್ತೀನಿ. ಆಮೇಲೆ ಅದೇ ತರ ನಾವು ಈ ಸ್ವೀಟ್ ಅಂಗಡಿ ಇಟ್ಕೊಂಡಿದ್ರೆ ಅಥವಾ ಹೋಟೆಲ್ ಇಟ್ಕೊಂಡಿದ್ರೆ ಅವ್ರದ್ದೆಲ್ಲ ಪದಾರ್ಥಗಳು ಆಚೆನೆ ಕಾಣ್ತಾ ಇದೆ. ಇದನ್ನ ಒತ್ತುವರಿ ಅಂತ ನಾವು ಹೇಳೋದು. ಈ ಒತ್ತುವರಿಯನ್ನ ತೆರವುಗೊಳಿಸ್ಲಿಕ್ಕೆ ಈಗಾಗಲೇ ಅಭಿಯಾನ ಮಾಡ್ತಾ ಇದೀವಿ, ಅವ್ರಿಗೆ ಎಜುಕೇಟ್ ಮಾಡಿದ್ದೀವಿ, ತುಂಬಾ ಸಂದರ್ಭಗಳಲ್ಲಿ ಫೈನ್ ಹಾಕಿದ್ದೀವಿ. 5-3 ಕೇಸಲ್ಲಿ ನಾವು ಕೋಲಾರ ನಗರದಲ್ಲಿ FIR ಕೂಡ ಫೈಲ್ ಮಾಡಿದ್ದೀವಿ, ದಂಡ ವಸೂಲಿ ಮಾಡಿದ್ದೀವಿ. 1,80,000 ರೂಪಾಯಿ ದಂಡ ಕೂಡ ವಸೂಲಿ ಮಾಡಿದ್ದೀವಿ. ಬಟ್ ದಂಡದಿಂದ ನಮ್ಗೆ ಪ್ರಯೋಜನ ಆಗಲ್ಲ, ಎಜುಕೇಟ್ ಮಾಡಬೇಕು, ನಾವು ಮಾಡ್ತಾ ಇದ್ದೀವಿ. ಫುಟ್ಪಾತ್ ಅನ್ನ ಸುಪ್ರೀಂ ಕೋರ್ಟ್ ಆದೇಶ ಇದೆ ಸ್ಪಷ್ಟವಾಗಿ, ಯಾವುದೇ ಕಾರಣಕ್ಕೂ ಒತ್ತುವರಿ ಮಾಡಬಾರ್ದು. ಅಲ್ಲಿರ್ತಕ್ಕಂಥ ಮಳಿಗೆಯವರು ಫುಟ್ಪಾತ್ ಅಲ್ಲಿ ವ್ಯಾಪಾರ ಮಾಡ್ತಿರೋರಿಗೆ ಪರ್ಯಾಯವಾದ ಇದನ್ನ ಮಾಡ್ಕೊಡಿ ಅಂತ ಹೇಳಿ ಅದನ್ನ ವೆಂಡಿಂಗ್ ಝೋನ್ಸ್ ಅಂತ ನಾವೀಗೇನ್ ಮಾಡ್ತಾ ಇದ್ದೀವಿ. ಎಲ್ಲಾ ನಗರಸಭೆ ಪುರಸಭೆಗಳಲ್ಲಿ ಅಲ್ಲಿ ಒಂದು ಟೌನ್ ವೆಂಡಿಂಗ್ ಕಮಿಟಿ ಅಂತ ಇರಬೇಕು, TVC ಅಂತ ಎಸ್ಟಾಬ್ಲಿಷ್ ಮಾಡ್ಸಿದೀವಿ. ಅಲ್ಲಿ ಇವರು ತೀರ್ಮಾನ ಮಾಡ್ತಾರೆ, ಅಲ್ಲಿ ಇವರು ಇರ್ತಾರೆ, ಯಾರು ಈ ನಮ್ಮ ಫುಟ್ಪಾತ್ ವೆಂಡರ್ಸ್, ಅವ್ರು ಕೂತು ತೀರ್ಮಾನ ಮಾಡಿ ಆ ಪ್ರತಿನಿಧಿಗಳು ಎಲ್ಲೆಲ್ಲಿ ವೆಂಡಿಂಗ್ ಝೋನ್ ಮಾಡಬೇಕು, ಎಲ್ಲೆಲ್ಲಿ ನಾನ್ ವೆಂಡಿಂಗ್ ಝೋನ್ ಇರಬೇಕು, ರಿಜೆಕ್ಟೆಡ್ ಝೋನ್ಸ್ ಏನ್ಸ್ ಅಂತ ಅದಕ್ಕೊಂದು ತೀರ್ಮಾನವನ್ನು ನಾವು ಮಾಡ್ತಾ ಇದೀವಿ. ಈಗ ನಾವು ಕೋಲಾರದಲ್ಲಿ ಒಂದು 3 ಕಡೆ ಐಡೆಂಟಿಫೈ ಮಾಡಿದೀವಿ. ಅಲ್ಲಿ ಮತ್ತೆ ನಾವು ಅಲ್ಲಿ ಒಂದು ಈ ವೆಂಡಿಂಗ್ ಝೋನ್ ಅನ್ನು ಮಾಡಕ್ಕೆ ಕ್ರಮ ತಗೋತೀವಿ. Society that becomes a very big problem. ಒಂದು ಅಲರ್ಟ್ ಆಗಿರುವ, ವಿಜಿಲೆಂಟ್ ಆಗಿರುವ ಸಿವಿಲ್ ಸೊಸೈಟಿ ಬೇಕಾಗ್ತದೆ. That should serve as an opposition to the administration. ಅವ್ರು ಎಚ್ಚರಿಸ್ತಾ ಇರಬೇಕು. ಇಲ್ಲಾಂದ್ರೆ ಹೀಗೆ ನಾನು ಯೋಚನೆ ಮಾಡಿದ್ವಿ, 4 ಕಡೆ ಮಾಡಿದ್ರೆ ಹೀಗ್ ಬರ್ತಾರೆ, ಪೆಡೆಸ್ಟ್ರಿಯನ್ ಕ್ರಾಸ್ ಇಂದ ಇಲ್ಲಿ ಕ್ರಾಸ್ ಮಾಡ್ತಾರೆ, ಈ ರೋಡ್ ಬರ್ತಾರೆ, ಹಿಂಗ್ ಕ್ರಾಸ್ ಮಾಡಿ ಹೋಗ್ತಾರೆ. ಸರ್ಕಲ್ ಯಾಕೆ ಅವರು ಕ್ರಿಸ್ ಕ್ರಾಸ್ ಮಾಡ್ಬೇಕು? ಅದನ್ನ ಒಂದು ಮಾಡಿ ತೋರಿಸ್ತೀವಿ ಸರ್. ಆಮೇಲೆ ರಸ್ತೆಯ ಬದಿನಲ್ಲಿ ನೀವು ರೈಲಿಂಗ್ಸ್ ಹಾಕಿದ್ರೆ ಅವ್ರು ರೈಲಿಂಗ್ಸ್ ಒಳಗಡೆ ಹೋಗ್ತಾರೆ. ನನಗೆ ರೈಲಿಂಗ್ಸ್ ಇಲ್ಲ ಸ್ವಾಮಿ, ಒಳಗಡೆ ಬರ್ತಿದ್ದೀನಿ. ಅಂಗಡಿ ಅವರೆಲ್ಲ ಹಾಕೊಂಡ್ರೆ ಬಜ್ಜಿ ಬೋಂಡ ಹಾಕ್ತಾರೆ, ರಸ್ತೆಗೆ ಹಾಕೊಂಡಿದ್ದಾರೆ. ಮೆಡಿಕಲ್ ಶಾಪ್ ನಲ್ಲಿ ಬೋರ್ಡ್ ದೊಡ್ಡದಾಗಿ ಹಾಕೊಂಡಿದ್ದಾನೆ ಅಲ್ಲೇನೆ. ನಾನು ಕೆಳಗಡೆ ಇಳಿತಾ ಇದ್ದೀನಿ, ಇಳಿದು ಸಂತೋಷವಾಗಿ ಹೋಗ್ತಾ ಇದ್ದೀನಿ ನಾನು. ಹಿಂದೆ ಜೋರು ವೆಹಿಕಲ್ ಬರ್ತಾ ಇದೆ. These are something very, ಅದನ್ನ ನಾನು ಶಿಸ್ತು ಅನ್ನೋ ಪದ ಉಪಯೋಗಿಸಿದೆ. ಶಿಸ್ತು ಎರಡು ಕಡೆ ಬೇಕು ಸರ್. ಆಮೇಲೆ ಸಾಮಾಜಿಕ ಸಾರ್ವಜನಿಕರಲ್ಲಿ ಕೂಡ ಒಂದಷ್ಟು ಸಾಮಾಜಿಕವಾದ ಹೊಣೆಗಾರಿಕೆ ಕೂಡ ಬೇಕಾಗುತ್ತೆ ಸರ್. ಆ ಸಾಮಾಜಿಕ ಹೊಣೆಗಾರಿಕೆ ಸಂಸ್ಥೆಗೆ ಮಾತ್ರ, ಸರ್ಕಾರಕ್ಕೆ ಮಾತ್ರ ಅನ್ನೋ ಧೋರಣೆ ಇದೆಯಲ್ಲ, ಅದು ಸ್ವಲ್ಪ ಕಡಿಮೆ ಆಗೋದು ಒಳ್ಳೇದು. ನಮ್ಮ ಮನೆ ಮುಂದೆ ಗಲೀಜಿನ ನೀವು ಬಂದು ತೆಗೀರಿ ಅಂತ ಹೇಳೋದಿದೆಯಲ್ಲ, ಅದು okay to some extent. But ಆದ್ರೆ ಎಲ್ಲವೂ ದಿನವೂ ಹಂಗಾಗ್ಬಿಟ್ರೆ ನನ್ನ ಮನೆ ಮುಂದೆ ನಾನೇ ರಾಡಿ ಹಾಕೊಂಡಾಗತ್ತೆ, ಆಗೋದು ಬೇಡ. ಇದು this is ಒಂದು ಸರ್. ಯಾವುದೇ ಒಂದು ಕಾರ್ಯಕ್ರಮ it should not be individual driven, it should be institution. ನಾನು ನಂತರವೂ ಕೂಡ ಆ ಕಾರ್ಯಕ್ರಮ ಮುಗಿಬೇಕು.
ಆವಾಗ ಏನಾಗುತ್ತೆ, ಇದು ಈಗ ಫುಟ್ಪಾತ್ ಅನ್ನ ರಕ್ಷಣೆ ಮಾಡಬೇಕಾಗಿದ್ದು ಎಲ್ಲರ ಜವಾಬ್ದಾರಿ. ನನ್ನ ನಗರ ಸಭೆ ಅಧಿಕಾರಿಗಳಿಂದ ಎಲ್ಲರದು. ಅದನ್ನ ಈಗ ಸದ್ಯದಲ್ಲೇ ಇನ್ನೊಂದಷ್ಟು ಹೆಚ್ಚು ತೀವ್ರವಾಗಿ ಆ ಕೆಲಸವನ್ನ ನಾವು ಮಾಡಿಸ್ತೀವಿ. ಅದೇನಾಗುತ್ತೆ, ನೀವು ವ್ಯವಸ್ಥೆ ಒಳಗಡೆ ಬಂದಾಗ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಇಲ್ಲಿ ಅಲ್ಲಿ ಮೆನ್ ಪವರ್ ಕಡಿಮೆ ಇರ್ತಾರೆ, ಏನೋ ಸಮಸ್ಯೆ ಇರುತ್ತೆ ಅವರಲ್ಲಿ, ಎಲ್ಲ ಇರುತ್ತೆ, ಇಚ್ಛಾಶಕ್ತಿ ಇರುವುದಿಲ್ಲ, ಉತ್ಸಾಹನೇ ಇರುವುದಿಲ್ಲ. ಆಮೇಲೆ ಎಲ್ಲಾ ಹಂತದಲ್ಲೂ DC ಹೋಗಕ್ ಆಗೋದೇ ಇಲ್ಲ. ನಾವು ಒಂದ್ ಲೆವೆಲ್ಗೆ ನಾವು ಡೈರೆಕ್ಷನ್ ಕೊಟ್ಟಿರ್ತೀವಿ, ಅಲ್ಲಿ ಕೆಳಗಡೆ ಕಾರ್ಪೊರೇಟೇ ಆಗಿರುವುದಿಲ್ಲ. ಈ ತರ ಆಗಿ ಕೆಲವು ಸಂದರ್ಭಗಳಲ್ಲಿ ನಿಮ್ಗೆ ಅನ್ಸುತ್ತೆ ಯಾಕೋ ಸ್ವಲ್ಪ ಡೈಲ್ಯೂಟ್ ಆಯ್ತೇನೋ ಅಂತ but per se as a policy district administration is committed to clear all over footpaths, number one. ಅದಕ್ಕೆ ಏನ್ ಮಾಡ್ಬೇಕು ಅಂತ ಇದೀವಿ ಅಂದ್ರೆ, ಫುಟ್ಪಾತ್ಗಳ ರೈಲಿಂಗ್ಸ್ ಇಲ್ಲ ನಮ್ಮಲ್ಲಿ. ಯಾವ ಫುಟ್ಪಾತ್ ನಲ್ಲೂ ನಾ ರೈಲಿಂಗೇ ನೋಡಿಲ್ಲ. ಅದನ್ನ ನಾನು ಫಸ್ಟ್ ಎಕ್ಸಾಂಪಲ್ ನೀವು ಸರ್ಕಲ್ ಮಾಡಿ ತೋರಿಸ್ತೀನಿ. ಆಮೇಲೆ ನಾವು ಇದನ್ನ ದೊಡ್ಡ ಹಿಸ್ಟಾರಿಕಲ್ ಸಿಟಿ ಅಂತ ಹೇಳ್ತೀವಿ, ಒಂದು ಕಡೆ ಹೆರಿಟೇಜ್ ಲ್ಯಾಂಪ್ಸ್ ಇಲ್ಲ. ಮೈಸೂರಿನಲ್ಲಿ ನಾನು 5 ರೋಡ್ ಹಾಕ್ಸಿದ್ದೀನಿ, ಇವತ್ತಿಗೂ ನೋಡಿ ಹಂಗೆ ಇದೆ. ಆ ಹೆರಿಟೇಜ್ ಲ್ಯಾಂಪ್ಸ್ ಹಾಕಿದ್ರೆ ಆಟೋಮೆಟಿಕ್ ನೀವೇನು ಹೇಳಬೇಕಾಗಿಲ್ಲ, ಯಾರು ಬಂದು ಕೇಳ್ತಾರೆ, ಎಷ್ಟು ವರ್ಷದಿಂದ ಇದೆ ನಿಮ್ ಸಿಟಿ ಅಂತ ಕೇಳ್ತಾರೆ. It gives that kind of a historic look to that city. ಅದನ್ನ ನಾನು ಒಂದು 5 ಕಡೆ ನಾನು ಮಾಡ್ಬಿಟ್ಟು ನಿಮಗೆ 4-5 ಕಡೆ ತೋರಿಸ್ತೀನಿ, ಆಮೇಲೆ ನಿಮ್ಮ ಅಭಿಪ್ರಾಯವನ್ನು ನೀವು ಹೇಳ್ಬೋದು. ಉದಾಹರಣೆಗೆ KSRTC bus ಮುಂದೆ, ನಾನು ಪಲ್ಲವಿ ಥಿಯೇಟರ್ ಮುಂದೆ ನಾವೆಲ್ಲ ಇನ್ಸ್ಪೆಕ್ಷನ್ ಮಾಡೋದು ನೋಡ್ತೀವಿ. ಶಾಲೆ ಮಕ್ಕಳು, ವಯಸ್ಸಾದವರು, ಹೆಂಗಸರು, ಮಾರ್ಕೆಟ್ ಹೋಗೋರು, ಬಸ್ ಸ್ಟ್ಯಾಂಡ್ಗೆ ಹೋಗ್ತಾ ಇರೋ ತಲಾತುರಿ ನೋಡ್ತಾ ಇದಾರೆ, ಬಸ್ ಬರ್ತಾ ಇದೆ, ಕಾರ್ ಹೋಗ್ತಾ ಇದೆ, ಟೂ ವೀಲರ್ ಹೋಗ್ತಾ ಇದೆ. ಎಲ್ಲಿದ್ದೀವಿ ನಾವು? ಇಷ್ಟು ಕೇಯೋಸ್. ಒಂದು ನಗರ ಅನಿಸ್ಕೊಳ್ಳೋ ಜಾಗದಲ್ಲಿ ಇಷ್ಟೆಲ್ಲ ಮುಂದುವರೆದಿರೋ ನಾವು ಇಷ್ಟೊಂದು ಕೇಯೋಸ, ಆರ್ಡರ್ ಅನ್ನೋದಕ್ಕೆ ಲೆಕ್ಕನೇ ಇಲ್ವಾ ಅನ್ನಿಸ್ಬಿಡ್ತು ನನಗೆ ಅವಾಗ. ಅವತ್ತೇ ನಾನು ಹೇಳಿದ ಸರ್ಕಲ್ಗಳಲ್ಲಿ ನೀವು ಸರ್ಕಲ್ ಅಲ್ಲಿ ಸೆಮಿ ಸರ್ಕಲ್ ಅಲ್ಲಿ ರೈಲಿಂಗ್ಸ್ ಹಾಕೊಡಿ. ಪೆಡಸ್ಟ್ರಿಯನ್ ಕ್ರಾಸಿಂಗ್ ಎಲ್ಲ ಅವರು ಕರೆಕ್ಟಾಗಿ ಮಾಡಿದೀವ ನಾವು? ಎಲ್ಲಿ ಮಾಡಿದೀವಿ? ಪೆಡಸ್ಟ್ರಿಯನ್ ಕ್ರಾಸಿಂಗ್ ಕೊಟ್ಟಿದೀವಿ. ನಾನು ನನ್ನ ಮಗಳು ಕರ್ಕೊಂಡು ಹೋಗಿ ಕ್ರಾಸ್ ಮಾಡಬೇಕು ಶಾಲೆಯಿಂದ, ಹೆಂಗ್ ಕ್ರಾಸ್ ಮಾಡಿ ನಾನು? ಹೆಂಗ್? ಇಲ್ಲ, ನಾನು ಹೋಗ್ತಾ ಇದ್ದೀನಿ, ನನ್ನ ಮಗಳು ಬರ್ತಾ ಇದ್ದಾಳೆ. ಇದು ನಮ್ಗೆ ಗೊತ್ತಿಲ್ಲದ ಹಾಗೆ ನಾನು ಬಹಳ ಸಂದರ್ಭ ಎಲ್ಲ ಕಡೆ ಹೇಳ್ತೀನಿ, ನಮ್ ಜನರಿಗೆ ಇಷ್ಟೊಂದು ತಾಳ್ಮೆನ ಅಂತ, ಇಷ್ಟೊಂದು ತಾಳ್ಮೆನ, ಎಲ್ಲವೂ ಸಹಿಸ್ಕೊಳ್ಳೋದು ಇಲ್ಲ. Somewhere you should stop and look, this is not going to happen further.